ನಿಮಗೆ ಗೊತ್ತಾ ಭಾರತದಲ್ಲಿ ನಡೆದ ಮೊದಲ ಯುರೋಪಿಯನ್ ಶೈಲಿಯ ಯುದ್ಧಗಳು ಯಾವುವು ಅಂತ? ಅವು ಕರ್ನಾಟಿಕ್ ಯುದ್ಧಗಳು. ಇದು ಸಾಮಾನ್ಯ ಯುದ್ಧ ಅಲ್ಲ ಗೆಳೆಯರೇ, ಇದು ಅಧಿಕಾರ ಮತ್ತು ರಾಷ್ಟ್ರಗಳ ನಡುವೆ ನಡೆದ ಘರ್ಷಣೆ. ಅಷ್ಟೂ ದಿನ ನಮ್ಮಲ್ಲಿ ಯುದ್ಧ ಮಾಡ್ತಿದ್ದ ಇಂಗ್ಲಿಷ್ ಮತ್ತು ಫ್ರೆಂಚ್ ಇತ್ತೀಚೆಗೆ ಭಾರತಕ್ಕೆ ಬಂದು ಇಲ್ಲಿ ತಾವು ಯುದ್ಧ ಮಾಡೋಕೆ ಶುರು ಮಾಡಿದರು. ಒಟ್ಟು 3 ಯುದ್ಧಗಳು ನಡೆದವು. ಮೊದಲದು 1746ರಲ್ಲಿ, ಕೊನೆಯದು 1763ರಲ್ಲಿ. ಮೊದಲ ಯುದ್ಧ ಫ್ರೆಂಚರು ಮದ್ರಾಸನ್ನು ಹಿಡಿದರು, ಇಂಗ್ಲಿಷ್ರವರು ಹಿಂದೆ ಸರಿದರು. ಕೊನೆಗೆ ಶಾಂತಿ ಒಪ್ಪಂದದ ಮೂಲಕ ಮೊದಲನೆಯ ಯುದ್ಧ ಕೊನೆಯಾಯಿತು. ಎರಡನೆಯದು ಕರ್ನಾಟಕದ ಸಿಂಹಾಸನಕ್ಕಾಗಿ ಬ್ರಿಟಿಷ್ ಮತ್ತು ಫ್ರೆಂಚ್ಗಳ ನಡುವೆ ತಮ್ಮ ಕ್ಯಾಬಿನೆಟ್ಗಳು ಬೆಂಬಲಿಸಿ ಹೋರಾಟ ಮಾಡಿದರು. ಇಲ್ಲಿ ಬ್ರಿಟಿಷರಿಗೆ ಜಯವಾಯಿತು. ಮೂರನೆಯದು, ಈ ಬಾರಿ ಇದು ವಿಶ್ವಮಟ್ಟದ 7 ಇಯರ್ ವಾರ್ ಭಾಗವಾಗಿತ್ತು. ಭಾರತದಲ್ಲಿ ಬ್ರಿಟಿಷರು ಫೈನಲ್ ಆಗಿ ಗೆದ್ದು ಫ್ರೆಂಚರು ಸೋತರು. ಈ ಯುದ್ಧಗಳ ಪರಿಣಾಮ ಎಂಥದ್ದು ಅಂತ ಗೊತ್ತಾ? ಇಂದಿನ ಭಾರತದಲ್ಲಿ ಬ್ರಿಟಿಷ್ ಶಕ್ತಿಯ ಬೇರುಗಳು ಬೇರೆಯೇ ಇದ್ದವು. ಆದರೆ ಇದು ನಮ್ಮ ಶಕ್ತಿಯಲ್ಲದ ರಾಜಕೀಯಕ್ಕೆ ತಲೆಬಾಗಿ ನಷ್ಟ ಅನುಭವಿಸಿದ ಕಾಲ. ಕರ್ನಾಟಿಕ್ ಯುದ್ಧಗಳು ನಮಗೆ ಹೇಳುತ್ತವೆ, ಶಕ್ತಿ ಪಡೆಯೋಕೆ ಬೇರೆಯವರನ್ನ ಆಶ್ರಯಿಸಬೇಡ, ತನ್ನ ಶಕ್ತಿ ತಾನೇ ಅರಿತು ದೇಶ ಕಾಪಾಡಿಕೊಳ್ಳುವುದು ಅಂತ. ಇಂತಹ ಫುಲ್ ವಿಡಿಯೋಗಾಗಿ Happy to Learn with Milana channel ನಲ್ಲಿ ಕರ್ನಾಟಕ ಯುದ್ಧಗಳ ಬಗ್ಗೆ ಸಂಪೂರ್ಣವಾಗಿ ವಿವರಿಸಲಾಗಿದೆ. ದಯವಿಟ್ಟು ವಿದ್ಯೆಯನ್ನು ಪ್ರೋತ್ಸಾಹಿಸಿ, ಲೈಕ್, ಶೇರ್, ಕಮೆಂಟಲ್ಲಿ ನಿಮ್ಮ ದೇಶ ಪ್ರೇಮವನ್ನು ಬರೆದು ಕಳಿಸಿ. Thank you.